ಏನಣ್ಣ ನಿನ್ನೆ ನೋಡಿದ್ರು ನೋಡದೆ ಇರೋ ಒಂಥರ ಹೋದೆ, ಅಷ್ಟೊಂದು ಬಿಜಿನಾ?
ನೆನ್ನೆ ಒಂಚೂರು ಬಿಸಿ ಕಡ್ಲ, ನಮ್ಮ ಮಗಳು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಬಟ್ಟೆ ಬ್ಯಾಗು ಬುಕ್ಸ್ ತರಕ್ಕೆ ಹೋಗಿದ್ದೆ.
ಓಹೋ, ಎಷ್ಟಾಯ್ತು ಮತ್ತೆ? ಐದು ಸಾವಿರನಾ?
ಐವತ್ತು ಸಾವಿರ ಅಲ್ಲ.
ಐವತ್ತು ಸಾವಿರ? ಎಷ್ಟನೇ ಕ್ಲಾಸ್ ನಿನ್ನ ಮಗಳು?
First standard.
ಒಂದನೇ ಕ್ಲಾಸ್ಗೆ ಐವತ್ತು ಸಾವಿರನಾ? ಅಣ್ಣ, ನಾನು ಇಡೀ iti ಮುಗಿಸಿದ್ದೀನಿ, ನೀನು ಐವತ್ತು ಸಾವಿರಕ್ಕೆ.
ನಾನು ಅದೇ I T batch ಕಣ್ಲ.
ಏನು ಮಾಡ್ತಾ ಇದ್ದೀರಿ iti ಮಾಡಿ ಇಪ್ಪತ್ತೈದು ಸಾವಿರಕ್ಕೆ ದುಡಿತಾ ಇದ್ದೀರಿ. ನಿನ್ನ ಮಗಳಿಗೆ ಒಂದನೇ ಕ್ಲಾಸ್ಗೆ ಐವತ್ತು ಸಾವಿರ ಬೇಕಿತ್ತಾ? ಗೌರ್ಮೆಂಟ್ ಸ್ಕೂಲ್ ಇಲ್ವಾ ಅಣ್ಣ? ನಾವೆಲ್ಲ ಓದಿಲ್ವಾ? ಏನಾಗೈತೆ ನಮಗೆ? ಎಂತೆಂಥವ್ರೋ ಓದೋರೆ, ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ತೀರಾ?
ಡೈಲಿ ನನಗೂ ನಮ್ಮ ಮಿಸ್ಸಸ್ ಗಲಾಟೆ ಕಣ್ಲ, ಕನ್ನಡ ಮೀಡಿಯಮ್ ಅಂತ ನಾನು ಇಂಗ್ಲೀಷ್ ಮೀಡಿಯಮ್ ಅಂತ ಅವಳು, ಡೈಲಿ ಗಲಾಟೆ.
ಅದೇನಾ ಸೌಂಡು? ನಾನು ಇನ್ನೇನು ಅನ್ಕೊಂಡಿದ್ದೆ.
ಏಯ್, ಯಾವಾಗೂ ಅದೇ ಚಿಂತೆನಾ? ಥು.
ನಾನಂತೂ ಹಿಂಗಿರಲ್ಲ ಅಣ್ಣ, ನನ್ನ ಮಕ್ಕಳನ್ನ ಕನ್ನಡ ಮೀಡಿಯಮ್ಗೆ ಸೇರಿಸೋದು ಬೇಕಂದ್ರೆ ನೋಡು.
ನೋಡ್ತೀನಿ ನೋಡ್ತೀನಿ, ನಾನು ಹಂಗೆ ಅಂದ್ಕೊಂಡೆ ಹಿಂಗೆ ಆಗಿರೋದು.
ನಾನು ಹಂಗೆಲ್ಲ ಆಗಲ್ಲ, ಬರ್ಲಾ ಅಣ್ಣ ಏನಿಲ್ಲ ಅಣ್ಣ, ಅದೇ ನಿಮ್ಮ ಮಕ್ಳು ಓದಿರೋ ಸ್ಕೂಲ್ದು ಸ್ವಲ್ಪ ಡೀಟೇಲ್ಸ್ ಬೇಕಿತ್ತಲ್ಲ.
ಒಳ್ಳೇದಾಯ್ತು ನಮ್ಮದೆಲ್ಲ ಇಂಗ್ಲೀಷ್ ಮೀಡಿಯಮು, ನಿಮ್ಮದೆಲ್ಲ ಕನ್ನಡ ಮೀಡಿಯಮ್ ಅಲ್ಲ.
ಹಾಂ ಇಲ್ಲ ಅಣ್ಣ, ಅದ್ರದ್ದೇ ಸ್ವಲ್ಪ ಡೀಟೇಲ್ಸ್ ಬೇಕಿತ್ತು. ನನ್ನ ಮಕ್ಕಳನ್ನ ಅಲ್ಲಿಗೆ ಹಾಕೋಣ ಅಂತ ಇದ್ದೀನಿ ಅಣ್ಣ.
ಹಾಂ, ಯಾಕೆ? ನಿಮ್ಮದೆಲ್ಲ ಕನ್ನಡ ಮೀಡಿಯಮ್ ಅಲ್ಲ ಗುರು, ಅವತ್ತೇನೋ ಹೇಳ್ದೆ, ದೊಡ್ಡ ದೊಡ್ಡ ಡೈಲಾಗ್ ಹೇಳ್ದೆ.
ಅಣ್ಣ, ಹೆಂಡ್ತಿ ಮನೆ ಬಿಟ್ಟು ಹೋಗ್ತೀನಿ ಅಂತವಳಣ್ಣ, ಬೇರೆ ಆಪ್ಷನ್ ಇಲ್ಲ ನನಗೆ, ಹೇಳಣ್ಣ.
ಹಾಂ ಕಡಿಮೆನೆ ಮಾತಾಡ್ತೆ.
ಕಡಿಮೆ ಅಲ್ಲ ಅಣ್ಣ ಅಲ್ಲಿ? ನನ್ನ ಹೆಂಡ್ತಿ ಇನ್ನೂ ಯಾವ್ದ್ಯಾವ್ದೋ ಹೇಳ್ತಾವಳಣ್ಣ, ಇದು ಕಡಿಮೆ ಇರೋ ಯಾವುದಾದ್ರೂ ಸೇರ್ಸೋಣ ಅಂತ. ಕಡಿಮೆ ಆಗುತ್ತಲ್ವಾ? ನೀವೇನಾದರೂ ಮಾತಾಡಿ ನೋಡ್ರಣ.
ಹಾಂ ಸರಿ ಸರಿ, ಡೀಟೇಲ್ಸ್ ಕಳಿಸ್ತೀನಿ, ಮಾತಾಡು.
ಹಾಂ ಸರಿ ಅಣ್ಣ ಸೇರ್ಸಕ್ಕೆ ಇಷ್ಟ ಇಲ್ಲ ಅಣ್ಣ, ಬಟ್ ನನ್ನ ಹೆಂಡ್ತಿ ಮನೆ ಬಿಟ್ಟು ಹೋಗ್ತೀನಿ, ನೀನು ಯೋಗ್ಯತೆಗೆ ಇಂಗ್ಲೀಷ್ ಮೀಡಿಯಮ್ ಸೇರ್ಸೋಕ್ಕಾಗಲ್ಲ ಅಂತ ಎಲ್ಲ ರೇಗಾಡ್ತಾವಳಣ್ಣ.
ಹಾಂ ನಂದು ಸೇಮ್ ಪ್ರಾಬ್ಲಮ್.
ಒಂದ್ ಸ್ವಲ್ಪ ಕರುಣೆ ಇರ್ಲಿ ಕೈ ಮುಗಿದು ಬೇಡ್ತೀನಿ ಕರುಣೆ ಇರ್ಲಿ.
ಏ ಇದೆ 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 ಪ್ರೀತಿ ಇದೆ.